ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ಮಹಾರಾಷ್ಟ್ರದ ಸಮಸ್ತ ಜನತೆಯಲ್ಲಿ ಶರಣು ಶರಣಾರ್ಥಿಗಳು. ಶರಣರೇ, ಈಗ ಸುಮಾರು ಒಂದು ವಾರದ ಹಿಂದೆ ಮಹಾರಾಷ್ಟ್ರದ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳೆಂಬುವರು, ಕಾಡಸಿದ್ದೇಶ್ವರ ಸ್ವಾಮಿ ಅನ್ನೋದಕ್ಕಿಂತನೂ ಕನ್ನೇರಿ ಮಠದ ಕಾಡಯ್ಯ ಅನ್ನೋದು ಬಹಳ ಒಳ್ಳೆಯದು. ಈ ಕಾಡಯ್ಯ ತನ್ನ ಹೊಲಸು ನಾಲಿಗೆಯಿಂದ ಕರ್ನಾಟಕದಲ್ಲಿ ನಡೆದಂಥ ಶರಣ ಸಂಸ್ಕೃತಿಯನ್ನು ಗೇಲಿ ಮಾಡಿ ಅದರಲ್ಲಿ ಪಾಲ್ಗೊಂಡವರಿಗೆ ಸೂಳೆ ಮಕ್ಕಳು, ಅವ್ರನ್ನ ಮೆಟ್ಟಿಲ್ಲೇ ಹೊಡಿಬೇಕು ಅಂತಕ್ಕಂಥ ಮಾತನ್ನು ಇವನ ಪಾದೋದಕ ಪ್ರಸಾದ ಪಡೆದಂಥ ನ್ಯಾಲಿಗೆಯಲ್ಲಿ ಬರ್ತಕ್ಕಂಥ ಮಾತು ಇವು. ಇವು ಪಾದೋದಕ ಪ್ರಸಾದ ತೊಗೊಂಡಾನೋ ಅಥವಾ ಹೆಂಡ ಕಂಡ ಕುಡ್ದಾನೋ? ಹೆಂಡ ಕಂಡ ಕುಡ್ದವರಲ್ಲಿ ಇಂಥ ಮಾತುಗಳು ಬರೋದಿಲ್ಲ. ಮತ್ತು ಇವು ಪಾದೋದಕ ಪ್ರಸಾದ ತೊಗೊಂಡವ ಈ ನಮೂನಿ ಮಾತಾಡ್ತಾನಂದ್ರೆ ಇವು ಯಾವ ಸೀಮೆ ಸ್ವಾಮಿತ? ಮಹಾರಾಷ್ಟ್ರ ಎಂಥ ಪುಣ್ಯ ಭೂಮಿ ಅದು. ಅಂಬೇಡ್ಕರ್ ಅಂತ ಮಹಾನುಭಾವಿಗಳನ್ನು ಕೊಟ್ಟಂಥ ರಾಜ್ಯ. ಅಂಬೇಡ್ಕರ್ ಅಂತ ಮಹಾನುಭಾವಿಗಳು, ಜ್ಯೋತಿಬಾ ಫುಲೆ ಅಂಥವರು, ಸಾವಿತ್ರಿಬಾಯಿ ಫುಲೆ ಅಂಥವರು, ಶಿವಾಜಿ ಮಹಾರಾಜರಂಥವರು, ಬರೋಡಾ ಮಹಾರಾಜರು, ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳು ಕೊಟ್ಟಂಥ ಮಹಾರಾಷ್ಟ್ರ. ಅಂಥ ಪುಣ್ಯಭೂಮಿಯಲ್ಲಿ ಮಠ ಇರ್ತಕ್ಕಂಥ ಇಂಥ ಮಠದಲ್ಲಿ ವಾಸವಾಗಿದ್ದಂಥ ಈ ಸ್ವಾಮಿ ಸುಮಾರು ಲಕ್ಷಾಂತರ ಭಕ್ತರಿಗೆ, ಬಸವ ಭಕ್ತರಿಗೆ, ಸುಮಾರು 400ಕ್ಕೂ ಹೆಚ್ಚು ಸ್ವಾಮಿಗಳಿಗೆ ಇಂಥ ಅವಾಚ್ಯ ಶಬ್ದದಿಂದ ಬೈದನಲ್ಲ, ಇವನಿಗೆ ಈ ದೇಶದ ಜನ ಏನು ಶಿಕ್ಷೆ ಕೊಡ್ತೀರಿ? ನಾನು ಕೇಳ್ತಾನೆ. ಕಾನೂನು ಬಲ್ಲವರು ಅಥವಾ ಪ್ರಜ್ಞಾವಂತರು ಏನು ಇವ್ರಿಗೆ ಇವನಿಗೆ ಕೊಡ್ತೀರಿ? ಇಂಥ ಒಂದು ಸ್ವಾಮಿ ಈ ನಮೂನಿ ಇವತ್ತಿನ ದಿವಸ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಏನು ಬೇಕಾದ್ ಮಾತಾಡೋದ? ಅವನು ಏನು ಮಾಡ್ಬೇಕಂತ ಕಾನೂನುಬದ್ಧವಾಗಿ ತರ್ಕಬದ್ಧವಾಗಿ ಪ್ರತಿಪಾದನೆ ಮಾಡಲಿ, ಇದು ತಪ್ಪು, ಈ ರೀತಿ ತಪ್ಪು ಅಂತ. ಅದಕ್ಕೆ ನಾವು ಉತ್ತರ ಕೊಡ್ತೇವೆ. ಅದನ್ನು ಬಸವ ಸಂಸ್ಕೃತಿ ಅಭಿಯಾನ, ಅದು ನಾಟಕ, ಇಂಥವೆಲ್ಲ ಮಾತಾಡೋದು. ಮಾನ್ಯ ಮುಖ್ಯಮಂತ್ರಿಯವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂದರೆ ಇಡೀ ರಾಜ್ಯ ಕಂಡರಿದಂಥ ಮಹಾನ್ ಮುಖ್ಯಮಂತ್ರಿಗಳವರು. ಸಮಾಜವಾದಿ ಮುಖ್ಯಮಂತ್ರಿ, ಮಾನವ ಹಕ್ಕುಗಳ ಸಂರಕ್ಷಕರು ಮಾನ್ಯ ಮುಖ್ಯಮಂತ್ರಿಗಳು, ಬಸವ ತತ್ವ ಪ್ರತಿಪಾದಕರವರು. ಇವತ್ತಿನ ದಿವಸ ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದರು.
ಅಕ್ಕಮಹಾದೇವಿ ಬೆಳಗಾವಿ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿಯನ್ನು ಹೆಸರಿಟ್ಟರು. ಶಿವಮೊಗ್ಗದಲ್ಲಿ ಒಂದು ಅಲ್ಲಮಪ್ರಭು ಅಂತ ಹೆಸರಿಟ್ಟರು. ಬಸವಣ್ಣವ್ರ ಫೋಟೋಗಳನ್ನು ಇಡೀ ರಾಜ್ಯದಲ್ಲಿ ಸರ್ಕಾರಿ ಕಚೇರಿ ಹಾಕಲಿಕ್ಕೆ ಘೋಷಣೆ ಮಾಡಿದರು. ಯಾವ ಲಿಂಗಾಯತ ಮುಖ್ಯಮಂತ್ರಿ ಆದವನು ಈ ಕೆಲಸ ಮಾಡಿಲ್ಲ. ಅಂಥ ಮಹಾನ್ ಮುಖ್ಯಮಂತ್ರಿಗಳಿಗೆ, ಭಾಗವಹಿಸಿದರಿಗೆ ಎಲ್ಲರಿಗೆ ಈ ರೀತಿ ಇಂಥ ಅವಾಚ್ಯ ಶಬ್ದಗಳಿಂದ ಬೈದಾನೆ. ಆ ಮುಖ್ಯಮಂತ್ರಿ ಪಾದ ಧೂಳಿಗೆ ಸಮಾಧಾನ ಈ ಸ್ವಾಮಿ? ಹೇಳ್ರಿ ನೋಡುವ. ಯಾವ ಕರ್ನಾಟಕದ ರಾಜಕಾರಣಿನೂ ಇದನ್ನು ತಪ್ಪು ಅಂತಕ್ಕಂಥ ಹೇಳಿಲ್ಲ. ಈ ಲಿಂಗಾಯತರ ನಾಯಕರು ಅನ್ಸ್ಕೊಂಡವರು, ಲಿಂಗಾಯತರ ನಾಯಕರು ಅನ್ಸ್ಕೊಂಡವರು ಇವತ್ತು ನೀನು ಮಾತಾಡಿದ್ದ ತಪ್ಪು, ಅದನ್ನು ಕ್ಷಮೆ ಕೇಳುವಂತಕ್ಕಂಥ ಒಬ್ಬರು ಬಾಯಾಗೂ ಬರ್ತಾ ಇಲ್ಲ. ಯಾರು ಲಿಂಗಾಯತರ ನಾಯಕರು ಅನ್ನೋದು ಮುಂದೆ ಜನ ಆರಿಸ್ತಾರೆ. ಜನರು ಚೆನ್ನಾಗಿ ಮನದಲ್ಲಿ ನೆನಪಿಟ್ಟುಕೊಳ್ತಾರೆ. ಲಿಂಗಾಯತರ ನಾಯಕರೇ, ಏನು ಲಿಂಗಾಯತರ ನಾಯಕರು ಅಂತ ಹೇಳ್ಕೊಳ್ತೀರಲ್ಲ, ನಿಮ್ಮನ್ನು ಜನರು ಗಮನಿಸಿದ್ದಾರೆ. ಯಾರು ಮುಂದೆ ಲಿಂಗಾಯತರ ನಾಯಕರು ಅನ್ನೋದನ್ನು ಜನ ತೀರ್ಮಾನ ಮಾಡ್ತಾರೆ. ಲಿಂಗಾಯತ ನಾಯಕರು ಅಂತ ಹೇಳ್ಕೊಂಡು ಬಾಯಿ ಮುಚ್ಕೊಂಡು ಕುಂತೀರ, ಇಷ್ಟು ಮಾತಾಡಿದರು ಅವನ್ನೇ ಎತ್ತಿ ಹಿಡಿತೀರ ನೀವು. ಇದೇ ನಿಮ್ಮ ಸಂಸ್ಕೃತಿನ? ಆ ದೃಷ್ಟಿಯಿಂದ ಕನ್ನೇರಿ ಸ್ವಾಮಿ, ನೀನು ಮಾತಾಡುವಾಗ ಬಹಳ ಎಚ್ಚರದಿಂದ ಮಾತಾಡಿ. ಎಂತೆಂಥ ಮಹಾನ್ ಸ್ವಾಮಿ ಸಿದ್ಧಗಂಗಾ ಸ್ವಾಮೀಜಿಯವರು, ಎಂಥ ಮಹಾನ್ ವ್ಯಕ್ತಿಗಳು, ದಿವಸ 15-20 ಸಾವಿರ ಜನರಿಗೆ ಅನ್ನದಾನ ಮಾಡ್ತಾರೆ. ಇವ್ರು ದಾಸೋಹ ಮಾಡಿಲ್ಲ, ಇವ್ರು ಕಾಯಕ ಮಾಡಲ್ಲ ಅಂತ ಹೇಳ್ತೀಯಲ್ಲ, ನೀ ಯಾವ ಸೀಮೆ ಕಾಯಕ ಮಾಡಿಯೋ? ನಿನ್ನ ಕಾಯಕ ಮಾಡೋ ನಮ್ಮ ಗ್ರಾಮದೊಳಗೆ ಒಬ್ಬ ಸಾಮಾನ್ಯ ಹೆಣ್ಮಗಳು ಮಾಡ್ತಾಳೆ ಆ ಕೃಷಿ ಕೆಲಸನ. ನಿನ್ನ ಗೋಮೂತ್ರ, ನಿನ್ನ ಆಕಳ ಸಗಣಿನ ನಮ್ಮ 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 ನಮ್ಮೂರಲ್ಲಿ ಒಬ್ಬ ಹೆಣ್ಮಗಳು ಹೇಳ್ತಾಳೆ ಅದರ ಬಗ್ಗೆ. ನೀನು ಯಾವ ಕೆಲಸ ಮಾಡಿಯೋ ಸ್ವಾಮಿ? ಇವತ್ತಿನ ಸಿದ್ಧಗಂಗಾ ಸ್ವಾಮಿಗೆ ಎಂಥ ಮಹಾನ್ ವ್ಯಕ್ತಿಗಳು. ಒಂದು ದಿವಸಕ್ಕೆ 20,000 ಜನ ಒಂದು ಹೊತ್ತಿಗೆ ಊಟ ಮಾಡ್ತಾರೆ. ಅಂಥ ಮಹಾನ್ ಸಂಸ್ಥೆ ಕಟ್ಟಿದಂಥ ಮಹಾನ್ ಶಿವಕುಮಾರ ಸ್ವಾಮಿಗಳ ಪರಂಪರೆಯಲ್ಲಿ ಬಂದಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಬಾಲ್ಕಿ ಅಜ್ಜವರು ಗಡಿನಾಡಿನಲ್ಲಿ ಕನ್ನಡವನ್ನು ಕಲಿಸಿದಂಥ ಪುಣ್ಯಾತ್ಮರು, ಎಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಎಂಥ ಮಹಾನ್ ತಪಸ್ವಿಗಳವರೆಲ್ಲ. ಬಸವ ತತ್ವವನ್ನು ಜನಮಾನಸದಲ್ಲಿ ಬಿತ್ತಿದವರು. ಅಂಥ ಮಹಾನ್ ವ್ಯಕ್ತಿಗಳು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತಿನ ಬಾಲ್ಕಿ ಅಜ್ಜವರು ಅವರು ಪರಂಪರೆಯಲ್ಲಿ ಬಂದವರು. ಬಸವ ತತ್ವಕ್ಕಾಗಿ ತಮ್ಮ ಜೀವನವನ್ನು ಲಕ್ಷಾಂತರ ಮಕ್ಕಳು ಅಲ್ಲಿಂದ ಕಲಿತು ಹೋಗ್ಯಾರೋ ಸ್ವಾಮಿ. ಲಕ್ಷಾಂತರ ಜನ ಅಲ್ಲಿ ಊಟ ಮಾಡ್ತಾ ಇದ್ದಾರೆ, ನೀನ ಮಾಡ್ತಾ ಇಲ್ಲ. ಇವತ್ತು ಗದಗಿನ ಜಗದ್ಗುರುಗಳು ಎಂಥ ಮಹಾನ್ ವ್ಯಕ್ತಿಗಳು, ರಾಷ್ಟ್ರೀಯ ಕೋಮು ಸೌಹಾರ್ದದ ಪ್ರಶಸ್ತಿ ತಗೊಂಡವರು, ಅವ್ರ ಬಗ್ಗೆ ಗೇಲಿ ಮಾಡ್ತೀಯ ನೀನು? ನಾಗನೂರು, ಈಗಿನ ಗದಗಿನ ಜಗತ್ತು ನಾಗನೂರು ಮಠವನ್ನು ಉತ್ತರೋತ್ತರ ಅಭಿವೃದ್ಧಿ ಮಾಡಿ ಅವರ ಕಾರ್ಯಶೀಲತೆಯನ್ನು ಕಂಡು ಹಿಂದಿನ ಜಗದ್ಗುರುಗಳು ಅವ್ರನ್ನ ಆ ಪೀಠಕ್ಕೆ ಮಾಡಿದರು. ಎಂಥ ಮಹಾನ್ ವ್ಯಕ್ತಿಗಳವರು ಈಗಿನ ಸ್ವಾಮಿಗಳು, ಎಂಥ ವಿದ್ವಾಂಸರವರು, ಎಷ್ಟು ಸೌಮ್ಯ ಸ್ವಭಾವದವರು. ಅಂಥವ್ರ ಬಗ್ಗೆ ಅದು ಇದು ಅಂತ ತುಚ್ಛವಾಗಿ ಮಾತಾಡ್ತೀಯ. ಅವ್ರ ಪಾದಧೂಳಿಗೆ ಸಮಾನದೇನೋ ಸ್ವಾಮಿ ನೀನು?
ಪಾಲ್ಕಿ ಅಜ್ಜವರು, ಇವತ್ತಿನ ದಿವಸ ನಮ್ಮ ಗದಗಿನ ನಮ್ಮ ಸಿರಿಗೇರಿ ಅಜ್ಜವರು, ಸಿರಿಗೇರಿ ನಮ್ಮ ಸಾಣೆಹಳ್ಳಿ ಅಜ್ಜವರು ಇವತ್ತಿನ ದಿವಸ ಕಲಾವಿದರಿಗೆ ಒಂದು ಉದ್ಯೋಗ ಕೊಟ್ಟಾರ ಅವರು. ಕಲಾವಿದರ ಮೂಲಕ ನಾಟಕ ಪ್ರದರ್ಶನಗಳನ್ನು ಮಾಡಿ ಜನಮಾನಸದಲ್ಲಿ ಆದರ್ಶವನ್ನು ಬಿತ್ತಾದಾರ. ನಾಟಕ ಅಂತ ಹೇಳ್ತೀಯ ನೀನು, ನಾವು ಮಾಡಿದ ನಾಟಕ ಅಂತ ಹೇಳ್ತೀಯ? ನಿನ್ನ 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 ಏನು ಮಾಡಬೇಕು? ನೀನು ಯಾವ ಮನುಷ್ಯ ನೀನು? ನೀನು ಮನುಷ್ಯನಿಗೆ ಸೇರೋದಿಲ್ಲ, ನೀನು ರಾಕ್ಷಸ ನೀನು. ಇಂಥ ಮಹಾನ್ ವ್ಯಕ್ತಿಗಳಿಗೆ ಅವಾಚ್ಯ ಶಬ್ದದಿಂದ ಮಾತಾಡ್ತೀಯಲ್ಲ, ಎಂತೆಂಥ ಮಹಾನುಭಾವಿಗಳು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಇಡೀ ಮಠಗಳನ್ನು, ಇಡೀ ತಮ್ಮ ನೆಮ್ಮದಿಯನ್ನು, ತಮ್ಮ ನಿದ್ರೆಯನ್ನು, ತಮ್ಮ ಹಸಿವು ತೃಷೆಗಳನ್ನು ಮರೆತು ಇಡೀ ಜಿಲ್ಲೆಯಲ್ಲಿ ಸುಮಾರು 75 ವರ್ಷ ಮೇಲ್ಪಟ್ಟಂಥ ಪರಮ ಪೂಜ್ಯರು ಅವರೆಲ್ಲ ಪಾಲ್ಗೊಂಡು ಇವತ್ತಿನ ದಿವಸ ಬಸವ ತತ್ವವನ್ನು ನಾಡಿನಲ್ಲಿ ಪ್ರಸಾರ ಮಾಡಿದ್ದಾರೆ. ಲಿಂಗಾಯತ ಧರ್ಮ ಇದಲ್ಲ, ಹಿಂದೂ ಧರ್ಮ ಅಂತ ಹೇಳಿ ಯಾವ ನಿನ್ನ ಹಿಂದೂ ಧರ್ಮ? ಹಿಂದೂ ಧರ್ಮನೇ ಇಲ್ಲ ಜಗತ್ತಿನಲ್ಲಿ. ಹಿಂದೂ ಧರ್ಮ ಒಂದು ನಾಗರಿಕತೆ ಇದೆ. ಸುಪ್ರೀಂ ಕೋರ್ಟ್ ತಿಳ್ಕೊ, ಸ್ವಲ್ಪ ಅಭ್ಯಾಸ ಮಾಡು, ಓದೋಟು. ನೀನು ನಿನ್ನ ನಿನ್ನ ಪರಂಪರೆಯ ವಚನಗಳನ್ನು ಓದಿಲ್ಲ. ಅವರು ಕನ್ನೇರಿ ಹಿಂದಿನ ಸ್ವಾಮಿಗಳವರು ಕಾಡು ಸಿದ್ದೇಶ್ವರರು ಸುಮಾರು 500ಕ್ಕೂ ಹೆಚ್ಚು ವಚನಗಳು ಬರ್ದಾರೆ. ಅಷ್ಟಾವರಣದ ಬಗ್ಗೆ ಅಪಾರವಾಗಿ ಆ ವಚನಗಳು ಹೇಳ್ತಾರೆ. ಭಸ್ಮವನ್ನು ಹೂಸದವನ ಮುಖವನ್ನು ನೋಡಲಾಗದು ಅಂತಕ್ಕಂಥ ನೀನು ಭಸ್ಮನ ಗೊತ್ತಿಲ್ಲ ನಿನಗೆ. ಹಣೆಯೊಳಗೆ ಹೆಣ್ಮಕ್ಳ ಹಚ್ಚಿ ಕುಂಕುಮ ಹಚ್ಚಿ ಅಂತೀಯ. ನೀವು ಕುಂಕುಮ ಹಚ್ಕೊಂಡು ದೇವಿ ಪಾರಾಯಣ ಮಾಡವ, ನಿನಗೇನು ಗೊತ್ತಾಕತ್ತೆ ವಚನ? ಆ ವಚನ ಅಧ್ಯಯನ ಮಾಡಿಯ ನೀನು? ಬಸವಣ್ಣವರು ಸ್ವತಂತ್ರ ಧರ್ಮ ಅಂತ ಹೇಳಿಲ್ಲ. ಯಾವ ಧರ್ಮಗರು ನಾ ಸ್ವತಂತ್ರ ಧರ್ಮ ಮಾಡಿಲ್ಲ, ಧರ್ಮ ಕಟ್ತಾನೆ ಅಂತ ಹೇಳಿಲ್ಲ. ಎಲ್ಲರೂ ಈ ಜಗತ್ತಿಗೆ ತತ್ವವನ್ನು ಕೊಟ್ಟಾರ. ಬುದ್ಧ ಕೊಟ್ಟಾನ, ಮಹಾವೀರ ಅವರೆಲ್ಲಿ ಧರ್ಮ ಸ್ಥಾಪನೆ ಮಾಡ್ಯಾನೆ ಅಂತ ಹೇಳ್ಕೊಂಡಿಲ್ಲ. ಅವರ ತತ್ವ ಸಿದ್ಧಾಂತವನ್ನು ಜನರು ಮಾರು ಹೋಗಿ ಅದೊಂದು ಸಂಘಟನೆ ಮಾಡಿದ್ದಾರೆ. ಹಿಂದೂ ಧರ್ಮ ಹೊಡಿತಾರಂತ ಹೇಳ್ತೀಯ, ಮತ್ತು ಬೌದ್ಧ ಧರ್ಮ ಹೋಗೈತಲ್ಲ, ಹಿಂದೂಗಳು ಇದ್ರಲ್ಲ, ಅವನು ಬೌದ್ಧ ಕ್ಷತ್ರಿಯ, ಅವನು ಧರ್ಮವನ್ನು ತಗೊಂಡು ಹೋದ್ನಲ್ಲ, ಬೌದ್ಧ ಧರ್ಮ ಮಾಡಿದ್ನಲ್ಲ, ಮಹಾವೀರ ಕ್ಷತ್ರಿಯ, ಗುರುನಾನಕ ಕ್ಷತ್ರಿಯ, ಇವರೆಲ್ಲ ಧರ್ಮ ಪ್ರತ್ಯೇಕ ಆತಲ್ಲ. ಮತ್ತು ಅವ್ಯಾಗ ಯಾಕೆ ಹೊಡಿಲಿಲ್ಲ, ಅವ್ಯಾಕೆ ಹೊಡೆದ್ರು ಅಂತ ಹೇಳಿಲ್ಲ. ಈ ಧರ್ಮ ಹೊಡ್ಯಾಕಿದ್ದೇನೆ ತೆಂಗಿನಕಾಯ ಮಣ್ಣಿನ ಗಡೆಗೆ ಇದು, ಸ್ವಲ್ಪ ತಿಳಿದು ಮಾತಾಡು. ಒಬ್ಬ ಪ್ರಾಥಮಿಕ ಶಿಕ್ಷಣ ಸಂಸ್ಕೃತಿಯು ಕೂಡ ನಿನ್ನಲ್ಲಿಲ್ಲ. ಏನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಂತ ಬಾಯಿ ಬಂದಂಗೆ ಮಾತಾಡ್ತೀಯ ಸ್ವಾಮಿ? ಭಾಳ ಎತ್ತರದಿಂದ ಮಾತಾಡಿ. ಇನ್ನು ಮುಂದೆ ನೀನು ನಮ್ಮ ಬಸವ ಸಂಸ್ಕೃತಿ ಬಗ್ಗೆ, ನಮ್ಮ ಬಸವಣ್ಣವ್ರ ಬಗ್ಗೆ, ಬಿಜಾಪುರ ಭಾಷೆ ಇದು ಅಂತ ಹೇಳ್ತೀಯ ನೀನು. ಬಿಜಾಪುರ ಎಂತೆಂಥ ಮಹಾನ್ ವ್ಯಕ್ತಿಗಳಾಗ್ಯಾರ ಬಿಜಾಪುರದಲ್ಲಿ. ನಮ್ಮ ಲಿಂಗಾನಂದಪ್ಪಗಳು ಬಿಜಾಪುರ ಜಿಲ್ಲೆಯವರು, ಗೊತ್ತಾಯ್ತಾ ನಿನಗೆ? ಪಗು ಹಳಕಟ್ಟಿಯವರು ಬಿಜಾಪುರ ಜಿಲ್ಲೆಯವರು, ನಮ್ಮ MB Patil Bijapur ಜಿಲ್ಲೆಯವರು. ಎಂಥ MB ಪಾಟೀಲರು ಎಂಥ ಮಹಾನ್ ವ್ಯಕ್ತಿಗಳು, ಇಡೀ ಕರ್ನಾಟಕದ ನೀರಾವರಿಗೆ ಒಂದು ಹೊಸ ವ್ಯವಸ್ಥೆಯನ್ನು ಕೊಟ್ಟಂಥ ಪುಣ್ಯಾತ್ಮರವರೆಲ್ಲ. ಸಿರಸಂಗಿ ಲಿಂಗರಾಜರ ಪರಂಪರೆಯವರವರು.
ಸಿರಸಂಗಿ ಲಿಂಗರಾಜ್ ಅಂಥ ಮಹಾನ್ ವ್ಯಕ್ತಿಗಳು ನೂರಾರು ಕೋಟಿಗಳನ್ನು ಆ ಲಿಂಗಾಯತ ಸಮುದಾಯದ ಶಿಕ್ಷಣಕ್ಕೆ ದಾನ ಕೊಟ್ಟಂಥ ಪುಣ್ಯಾತ್ಮರು. ಅವರ ಕೂದಲ್ಕದ್ರ ಸಮಾನ ಅದೀಯ ನೀನು? ಆ ನಮೂನಿ ಮಾತಾಡ್ತೀಯಲ್ಲ ಸ್ವಾಮಿ ನೀನು. ನೀನು ಮಾತಾಡ್ತಕ್ಕಂಥ ಮಾತಾಜಿಯವರು, ಲಿಂಗಾನಂದಪ್ಪಗಳು ಬಸವ ಉಸಿರನ್ನು ಕೊಟ್ಟಂಥ ಪುಣ್ಯಾತ್ಮರವರು. ಪಗು ಹಳಕಟ್ಟಿಯವರು ವಚನ ಸಾಹಿತ್ಯವನ್ನು ಹೆಕ್ಕಿ ತೆಗೆದು ಇಡೀ ಅವರ ಆಸ್ತಿಯನ್ನು ಮಾರಿ ವಚನ ಸಾಹಿತ್ಯವನ್ನು ಪ್ರಕಟ ಮಾಡಿ ಜಗತ್ತಿಗೆ ಕೊಟ್ಟಾರ ಸ್ವಾಮಿ. ಸ್ವಲ್ಪ ತಿಳ್ಕೊಂಡು ಮಾತಾಡು. ಇದೆಲ್ಲ ನಿನಗೆ ಜ್ಞಾನ ಇಲ್ಲ ಅಂದ್ರೆ ಇಲ್ಲಿ ಬಾ, ನಮ್ಮ ಕರ್ನಾಟಕಕ್ಕೆ ಬಾ, ನಿನಗೆ ಕುಂದರ್ಸ್ಕೊಂಡು ಪಾಠ ಹೇಳ್ತೇವೆ ನಾವು. ನೀ ನಮಗೇನು ಕುಂದರ್ಸ್ಕೊಂಡು ಹೇಳ್ತೀಯೋ? ಕುಂದರ್ಸ್ಕೊಂಡು ಹೇಳ್ತಾನಂತೀವ. ನಿನ್ನ ಬಾಯ, ನಿನ್ನ ಸಂಸ್ಕೃತಿನ ಮಾತು ಏನು ಸುಮ್ಮನೆ ಇರ್ತಾರಂತ ತಿಳ್ಕೊಂತೀಯ? ತಿಳ್ಕೊ ನೀನು. ನೀ ಇನ್ನು ಮುಂದೆ ಈ ಸಂಸ್ಕೃತಿ ಬಗ್ಗೆ ಏನಾದರೂ ಅವಾಚ್ಯ ಶಬ್ದ ಮಾತಾಡಿದು, ನಾವು ನೂರಾರು ಜನ ಸ್ವಾಮಿಗಳು ನಿನ್ನ ಮಠಕ್ಕೆ ಬಂದು ಆಮರಣ ಉಪವಾಸ ಸತ್ಯಾಗ್ರಹ ಹೂಡ್ತೇವೆ, ತಿಳ್ಕೊ ನೀನು. ತಿಳ್ಕೊ, ಚೆನ್ನಾಗಿ ಮಾತಾಡೋದಕ್ಕಲ್ಲಿ ಇನ್ನು ಮುಂದೆ. ಮಹಾರಾಷ್ಟ್ರದ ಭಕ್ತರೇ, ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತಾನೆ, ಆ ಸ್ವಾಮಿಯನ್ನು ತೆಗೆದು ಹಾಕಿ ದಯವಿಟ್ಟು. ಅನಾಗರಿಕ ಅವ. ಮಹಾರಾಷ್ಟ್ರದ ಎಲ್ಲ ಲಿಂಗಾಯತರನ್ನು ನಾ ಪ್ರಾರ್ಥನೆ ಮಾಡ್ಕೊಂತಾನೆ, ಅವಾಚ್ಯ ಶಬ್ದಗಳನ್ನು ಬಳಸ್ತಕ್ಕಂಥದ್ದು ಅನಾಗರಿಕ. ಅವನಲ್ಲಿ ಏನು ಸಂಸ್ಕೃತಿ ಇಲ್ಲ. ಅವ ಏನೇನು ಸ್ವಾಮಿಗಳಿಗೆ ಮಾಡಿಲ್ಲ, ಅವೆಲ್ಲವೂ ಕೃತ್ಯಗಳನ್ನು ಮಾಡ್ಯಾನ ಆತ. ಮಾಡ್ಯಾನ ಅಂತ ಅವನ ಮನಸ್ಸು ಹೇಳ್ತದೆ, ಅವನು ನೋಡಿದ್ರೆ ಅನಿಸ್ತದೆ. ಅವನಲ್ಲಿ ಸ್ವಾಮಿ ಲಕ್ಷಣ ಇಲ್ಲ, ಸಾತ್ವಿಕ ಲಕ್ಷಣ ಇಲ್ಲ. ಆ ದೃಷ್ಟಿಯಿಂದ ಇಂಥ ಮಾತನ್ನು ಮಾತಾಡಿ ನಮ್ಮೆಲ್ಲರ ಮನಸ್ಸಿಗೆ, ಕರ್ನಾಟಕದ ಬಸವ ಭಕ್ತರ ಮನಸ್ಸಿಗೆ ನೋವು ಮಾಡಿ ಅಲ್ಲ. ಇವತ್ತಿನ ದಿವಸ ಹಾರಕೋಡು ಶ್ರೀಗಳವರ ಮಾತನ್ನು ಮೊನ್ನೆ ಬಾಳೆಹೊನ್ನೂರು ಸ್ವಾಮೀಜಿಯವರ ಉತ್ಸವ ಆಯ್ತು, ಅವ್ರು ಹೇಳಿದರು. ಆ ಕಾರ್ಯಕ್ರಮದಲ್ಲಿ ಬಾಳೆಹೊನ್ನೂರು ಜಗದ್ಗುರುಗಳವರು ಇದ್ದರು. ಕಾರ್ಯಕ್ರಮದ ಅವರು ಎದುರಿಗೆ ಹೇಳಿದ್ದಾರೆ ಸಭಾದಲ್ಲಿ, ಬಸವಣ್ಣವರ ಬಗ್ಗೆ, ಬಸವ ವಚನ ಸಾಹಿತ್ಯದ ಬಗ್ಗೆ ಯಾರು ಹಗುರವಾಗಿ ಮಾತಾಡ್ತಾರೆ ಅವರ ಅಂತ್ಯಕಾಲ ಸಮೀಪಿಸ್ತೈತಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರನ್ನ ಮಾತನ್ನು ಇವತ್ತು ನೆನೆಸ್ಕೊಂತಾನೆ, ನಿನ್ನ ಅಂತ್ಯಕಾಲ ಸಮೀಪಿಸೈತಿ ತಿಳ್ಕೊ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.